ಬಳ್ಳಾರಿ ಜಿಲ್ಲೆಯ ಸರ್ಕಾರಿ ಶಾಲೆಯೊಂದು 140 ವರ್ಷಗಳಿಂದ ಫಲಿತಾಂಶದಲ್ಲಿ ಮೊದಲನೇ ಸ್ಥಾನವನ್ನು ಉಳಿಸಿಕೊಂಡಿದ್ದು ನೂತನ ದಾಖಲೆ ಬರೆದಿದೆ. ಈ ಸಾಧನೆ ಮಾಡಿದ ಶಾಲೆಯನ್ನು ಪಿಎಂಶ್ರೀ ಯೋಜನೆಗೆ ಆಯ್ಕೆ ಮಾಡಲಾಗಿದೆ. ಶಾಲೆಯ ಈ ಸಾಧನೆಗೆ ಕಾರಣವಾದ ಶಿಕ್ಷಕರು, ವಿದ್ಯಾರ್ಥಿಗಳು ಹಾಗೂ ಪೋಷಕರಿಗೆ ಇದು ಸಂತಸ ತಂದಿದೆ. ಈ ಕುರಿತು ಒಂದು
ಅಚ್ಚುಕಟ್ಟಾದ ಶಾಲಾ ಅಂಗಳ, ಸುಸರ್ಜಿತ ಕಟ್ಟಡಗಳು, ಗೋಡೆಗಳ ಮೇಲೆ ತರಹವಾರಿ ಚಿತ್ರಗಳು, ಆವರಣದ ತುಂಬೆಲ್ಲ ಹಸಿರು ಹೊದಿಕೆ ಹೊಂದಿರುವ ಬಳ್ಳಾರಿ ಜಿಲ್ಲೆಯ ಕುರುಗೋಡುವಿನ ಶಾಸಕರ ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆ ವಿದ್ಯಾರ್ಥಿಗಳನ್ನು ಕೈಬೀಸಿ ಕರೆಯುತ್ತಿದೆ. 1885ರಲ್ಲಿ ಪ್ರಾರಂಭವಾದ ಈ ಶಾಲೆ ಕಳೆದ 140 ವರ್ಷಗಳಿಂದಲೂ ಖಾಸಗಿ ಶಾಲೆಗಳಿಗೆ ಸರಿಸಾಟಿಯಾಗಿ ಫಲಿತಾಂಶ ನೀಡುವಲ್ಲಿ ದಾಖಲೆ ಸೃಷ್ಟಿಸಿದೆ. ಶಾಲೆಯಲ್ಲಿ ಶುದ್ಧ ಕುಡಿಯುವ ನೀರಿನ ವ್ಯವಸ್ಥೆ, ಬಾಲಕ ಬಾಲಕಿಯರಿಗೆ ಪ್ರತ್ಯೇಕ ಶೌಚಾಲಯ, ನೀರಿನ ಘಟಕ, ಮಕ್ಕಳು ಕೂರಲು ಬೆಂಚ್, ಗ್ರಂಥಾಲಯ, ಕಂಪ್ಯೂಟರ್ ಲ್ಯಾಬ್, ಸ್ಮಾರ್ಟ್ ಕ್ಲಾಸ್, ಸಂಗೀತ, ವಿದ್ಯಾರ್ಥಿನಿಯರಿಗೆ ಪ್ರತ್ಯೇಕ ಪಿಂಕ್ ರೂಮ್ ಒದಗಿಸಲಾಗಿದೆ. ಹಳೆಯ ವಿದ್ಯಾರ್ಥಿಗಳು, ಶಿಕ್ಷಕರು, ಶಾಸಕರ ಸಹಕಾರದಿಂದ ಎಲ್ಲ ಮೂಲಭೂತ ಸೌಕರ್ಯಗಳೊಂದಿಗೆ ಉತ್ತಮ ಪರೀಕ್ಷೆ ನೀಡುತ್ತಾ ಪ್ರತಿ ವರ್ಷದಿಂದ ವರ್ಷಕ್ಕೆ ಶಾಲೆಯ ದಾಖಲೆ ಪ್ರಮಾಣ ಹೆಚ್ಚುತ್ತಲಿದೆ. 1ರಿಂದ 8ನೇ ತರಗತಿಯವರೆಗಿನ ಶಾಲೆಗಳ ಗೋಡೆಗಳ ಮೇಲೆ ಶಿಕ್ಷಣದ ಮಹತ್ವ ಸಾರುವ ಸೌರಮಂಡಲ, ಹೃದಯ ರಚನೆ, ಅದರ ಕಾರ್ಯ, ಶಿಕ್ಷಣ ಮಹತ್ವ ಸಾರುವ ಚಿತ್ರಗಳ ಮೂಲಕ ಮಕ್ಕಳ ಕಲಿಕೆಗೆ ಅನುಕೂಲಕರವಾಗಿದೆ. ಪ್ರಾರ್ಥನೆ, ನಾಡಗೀತೆಯೊಂದಿಗೆ ಪ್ರಾರಂಭವಾಗುವ ತರಗತಿಗಳಲ್ಲಿ ಪಠ್ಯ ಪುಸ್ತಕದ ಜೊತೆಗೆ ಅಂದಿನ ದಿನದ ವಿಶೇಷತೆಗಳು, ನೀತಿ ಕಥೆಗಳ ಬಗ್ಗೆ ಮಕ್ಕಳಲ್ಲಿ ಅರಿವು ಮೂಡಿಸಲಾಗುತ್ತದೆ. ದೂರದರ್ಶನದೊಂದಿಗೆ ವಿದ್ಯಾರ್ಥಿನಿ ಸ್ವಪ್ನ ಪ್ರತಿ ವಿಷಯಕ್ಕೂ ಒತ್ತು ನೀಡಿ ಕಲಿಸಲಾಗುತ್ತಿದೆ. ಇದರಿಂದ ತಮ್ಮ ಕಲಿಕೆಗೆ ಸಹಕಾರಿಯಾಗಿದೆ ಎಂದರು.
ಸ್ಮಾರ್ಟ್ ಕ್ಲಾಸಲ್ಲಿ ಪಾಠಗಳು ನಡೀತವೆ. ಶನಿವಾರ ಮತ್ತು ಡ್ರಿಲ್ಲು ಮತ್ತು ಕ್ವಿಜ್ ಕಾರ್ಯಕ್ರಮ ಎಲ್ಲ ನಡೀತತೆ ಸರ್. ಪ್ರತಿಭಾ ಕಾರಂಜಿಗೆ ಭಾಳ ಕಾಳಜಿ, ಜಿಲ್ಲಾ ಮಟ್ಟಕ್ಕೆಲ್ಲ ಹೋಗ್ತೀವಿ ಸರ್. ಸ್ಪೋರ್ಟ್ಸಿಗಂತೂ ಭಾಳ ಅಂದರೆ ಭಾಳ ಕಾಳಜಿ ಕೊಡ್ತಾರೆ ಸರ್.
ಮತ್ತೋರ್ವ ವಿದ್ಯಾರ್ಥಿನಿ ರೇಷ್ಮಾ ಪಠ್ಯ ಪುಸ್ತಕದ ಜೊತೆಗೆ ಪಠ್ಯೇತರ ಚಟುವಟಿಕೆಗಳಿಗೂ ಪ್ರೋತ್ಸಾಹ ನೀಡಲಾಗುತ್ತದೆ ಎಂದು ತಿಳಿಸಿದರು.
ನಮಗೆ ಡ್ರಿಲ್ಲು ಮತ್ತು ಪ್ರಾರ್ಥನೆಯಲ್ಲಿ ಪೇಪರ್ ಓದಿಸೋದು, ಕತೆ ಹೇಳ್ಸೋದು ಎಲ್ಲ ಮಾಡ್ತಾರೆ. ಬಿಸಿ ಊಟ ತುಂಬ ಚೆನ್ನಾಗಿ ಬರುತ್ತೆ. ಇಷ್ಟೆಲ್ಲ ಮಾಡಿಸ್ತಾರೆ. ನನಗೆ ಇದರಲ್ಲಿ ಕ್ವಿಝ್ ಮಾಡಿಸ್ತಾರಲ್ಲ, ಕ್ವಿಝ್ ಅಂದರೆ ಬಹಳ ಇಷ್ಟ.
ಶಿಕ್ಷಕಿ ಕರಿಬಸವೇಶ್ವರಿ ಸರ್ಕಾರಿ ಮಕ್ಕಳಿಗೆ ಓದುವ ಕೌಶಲ್ಯ ಮೂಡಿಸಲು ರೆಡಿ ಟು ರೂಮ್ ಎಂಬ ಕಾರ್ಯಕ್ರಮ ರೂಪಿಸಲಾಗಿದ್ದು, ಗ್ರಂಥಾಲಯದ ಜೊತೆಗೆ ಮರದ ಕೆಳಗೆ ಪುಸ್ತಕ ಓದಲು ಅವಕಾಶ ನೀಡಲಾಗಿದೆ ಎಂದರು.
ಮಕ್ಕಳಿಗೆ ಹಲವಾರು ಕತೆಗಳಿಂದ ಮೌಲ್ಯಗಳನ್ನು ತಿಳ್ಕೊಳ್ಳೋದಕ್ಕೆ ಅವರು ಅನುಕೂಲ ಆಗತ್ತೆ. ಜೊತೆಗೆ ಪುಸ್ತಕಗಳ ಪ್ರೀತಿ ಉಂಟಾಯಿತು ಅಂತ ಹೇಳಿದರೆ ಮಕ್ಕಳು ತಮ್ಮ ಕಲಿಕೆಯಲ್ಲೂ ಕೂಡ ಹೆಚ್ಚಿನ ಆಸಕ್ತಿಯನ್ನು ಬೆಳೆಸ್ಕೊಳ್ಳಿಕ್ಕೆ ಅನುಕೂಲ ಆಗತ್ತೆ ಸರ್.
ಪ್ರಭಾರಿ ಮುಖ್ಯ ಗುರುಗಳು ಎಂ ಲಕ್ಷ್ಮಿ, ಮಕ್ಕಳಿಗೆ ಶಿಕ್ಷಣದ ಜೊತೆಗೆ ಆರೋಗ್ಯವೂ ಅತಿ ಮುಖ್ಯವಾಗಿದ್ದು, ವಾರಕ್ಕೊಮ್ಮೆ ದೈಹಿಕ ಸದೃಢವಾಗಿರಲು ವ್ಯಾಯಾಮ ಸಹ ಕಲಿಸಲಾಗುತ್ತಿದೆ ಎಂದು ತಿಳಿಸಿದರು.
ಪಿಎಂಶ್ರೀ ಶಾಲೆ ಅಂತಂದೇಳಿ ಆಯ್ಕೆಗೆ ಮಾನದಂಡಗಳಿದ್ವು. ಅದರಲ್ಲಿ ನಮ್ಮ ಶಾಲೆ ಕುರುಗೋಡಿನಲ್ಲಿರ್ತಕ್ಕಂಥ ಕುರುಗೋಡು ತಾಲೂಕಿನಲ್ಲಿ ಮೊಟ್ಟ ಮೊದಲ ಶಾಲೆ ಸೆಲೆಕ್ಷನ್ ಆಗಿದೆ. ನಮ್ಮಲ್ಲಿ ಹೆಚ್ಚು ಮಕ್ಕಳಿರೋದ್ರಿಂದ, ಜೊತೆಗೆ ಮೂಲಭೂತ ಸೌಕರ್ಯಗಳು ಎಲ್ಲ ಇರೋದ್ರಿಂದ, ಎಲ್ಲ ಈ ಅಂಶಗಳನ್ನು ಗಮನದಲ್ಲಿಟ್ಕೊಂಡು ಅವ್ರು ನಮ್ಮ ಶಾಲೆನ ಪಿಎಂಶ್ರೀ ಶಾಲೆ ಅಂತ ಗುರುತಿಸಿದ್ದಾರೆ.
ಶಿಕ್ಷಕ ಕೆಎಂ ರಾಜಶೇಖರಯ್ಯ, ಕೇಂದ್ರ ಸರ್ಕಾರ 2024-25ನೇ ಸಾಲಿನ ಪಿಎಂಶ್ರೀ ಯೋಜನೆಗೆ ತಮ್ಮ ಶಾಲೆ ಆಯ್ಕೆಯಾಗಿದ್ದು, ಕಳೆದ ಆಗಸ್ಟ್ ತಿಂಗಳ ಸ್ವಾತಂತ್ರ್ಯೋತ್ಸವಕ್ಕೆ ಶಾಲೆಯ ವಿದ್ಯಾರ್ಥಿ ಹಾಗೂ ಒಬ್ಬ ಶಿಕ್ಷಕರನ್ನು ಆಹ್ವಾನಿಸಿದ್ದು ಶಾಲೆಯ ಹಿರಿಮೆ ಎಂದರು.
ನಮ್ಮ ಶಾಲೆಯಿಂದ ಒಬ್ಬ ಮಗುವನ್ನು ಮತ್ತು ಒಬ್ಬ ಶಿಕ್ಷಕರನ್ನು ಆಯ್ಕೆ ಮಾಡಿ ಆ ಒಂದು ಪೆರೇಡನ್ನು ನೋಡುವಂತಕ್ಕಂಥ ಒಂದು ಅಪರೂಪದ ಒಂದು ಅವಕಾಶವನ್ನು ನಮ್ಮ ಕೇಂದ್ರ ಸರ್ಕಾರ ನಮಗೆ ಮಾಡಿಕೊಟ್ಟಿತ್ತು. ಆ ನಿಟ್ಟಿನಲ್ಲಿ ನಾವು ಕೇಂದ್ರ ಸರ್ಕಾರದ ಮತ್ತು ನಮ್ಮ ಪ್ರಧಾನಮಂತ್ರಿಗಳಿಗೆ ನಾವು ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಅರ್ಪಿಸ್ತೇವೆ.
ಎಸ್ಡಿಎಂಸಿ ಅಧ್ಯಕ್ಷ ರಾಜಶೇಖರ, ಶಾಸಕರ ಅನುದಾನ, ಶಿಕ್ಷಕರ ಪರಿಶ್ರಮದಿಂದ ಸುತ್ತಮುತ್ತಲಿನ 30 ಹಳ್ಳಿಗಳಲ್ಲಿ ತಮ್ಮ ಶಾಲೆ ಪ್ರಸಿದ್ಧಿ ಹೊಂದಿರುವುದು ಖುಷಿ ಸಂಗತಿ ಎಂದರು.
ಇಂಗ್ಲೀಷ್ ಮೀಡಿಯಮ್ಮು ಅನ್ನಂಗಿಲ್ಲ, ಕನ್ನಡ ಮೀಡಿಯಮ್ಮು ಅನ್ನಂಗಿಲ್ಲ, ಆ ಥರನೂ ಒಂದು ಟೀಚಿಂಗ್ ಹೇಳ್ಕೊಡ್ತಿದ್ದಾರೆ ಸರ್. ಇಲ್ಲಿ ಭಾಳ ಇಲ್ಲಿ ನಮ್ಮ 30 ಹಳ್ಳಿಯಲ್ಲೂ ಭಾಳ ಒಂದು ಮೇಲ್ಮಟ್ಟದಲ್ಲಿದೆ ಸರ್ ಈ ಸ್ಕೂಲ್.
ಒಟ್ಟಾರೆಯಾಗಿ ಸರ್ಕಾರದ ಜೊತೆ ಸ್ಥಳೀಯರು ಹಾಗೂ ಶಿಕ್ಷಕರ ಪರಿಶ್ರಮ, ಮಕ್ಕಳ ಕಲಿಕಾ ಇಚ್ಛಾಶಕ್ತಿ ಇದ್ದಲ್ಲಿ ಯಾವುದೇ ಖಾಸಗಿ ಶಾಲೆಗೆ ಪೈಪೋಟಿ ನೀಡುವಂತಹ ಸರ್ಕಾರಿ ಶಾಲೆಯಾಗಬಹುದು ಎನ್ನುವುದಕ್ಕೆ ಶಾಸಕರ ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆ ಉದಾಹರಣೆಯಾಗಿದೆ.